ಈಗ ಜಾಸ್ತಿ ಮಾತಾಡ್ಸಲ್ಲ ವಿಶ್ ಮಾಡಿ ಟೀಮ್ಗೆ ಬ್ಯಾಚುಲರ್ಸ್ ಸ್ಯಾಂತಮ್ ನೋಡ್ಕೊಂಡು ಬರೋಣ ಆಮೇಲೆ ಮಾತಾಡ್ಸಿ ನವೀನಿಂದ ಶುರು ಮಾಡೋಣ ಸಾಂಗ್ ಗೊತ್ತಾಗತ್ತೆ ಅಪಾಯ ಏನು ಅಂತ ಓಕೆ ಸಾಂಗ್ ಪ್ಲೀಸ್ ಎಲ್ಲ ಯಾರ್ ಬೀಳ್ತಾರೆ ಗುರು ಅನ್ನೋದೊಂದು ಲೈನ್ ಇತ್ತು ಅದು ಯೋಚನೆ ಇಲ್ಲ ಅದನ್ನ ಬಿಟ್ಟುಲರ್ ಹೊಡ್ಬೋದ ಬಿದ್ದಿದ್ರೆ ಯಾವಾಗ್ಲೂ ಬ್ಯಾಚುಲರ್ ಬ ಇಲ್ಲ ತುಂಬಾ ಚೆನ್ನಾಗಿದೆ ಐ ರಿಯಲಿ ಲವ್ ದ ಸಾಂಗ್ ನೀವು ಹೇಳಿದಾಗ ವಿಜಯ್ ಪ್ರಕಾಶ್ ಅವರ ವಾಯ್ಸ್ ಒಂದು ಮ್ಯಾಜಿಕ್ ಇದೆ ಅವರು ಯಾವುದೇ ಹಾಡ್ ಹಿಡಿದ್ರು ಯು ಕನೆಕ್ಟ್ ಬರಿ ಇನ್ಸ್ಟೆಂಟ್ಲಿ ಅಂತ ಹೇಳ್ಬೋದು ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಫಾರ್ ದ ಎಂಟೈರ್ ಟೀಮ್ ಆ ಟೈಟ್ಲ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ನಾನು ಟೈಟ್ಲ್ ಕೇಳಿದಾಗ ವಿಕಿ ಹೇಳ್ತಾ ಇದೆ ಏನೋ ಒಂಥರ ಮಜಾ ಇದೆ ಟೈಟ್ಲಲ್ಲಿ ಏನು ಸರ್ ವಿಕಿ ನಿಮಗೆ ಟೈಟ್ಲು ಅದೇ ಬ್ಯಾಚುಲರ್ಗೆ ಅಪಾಯವಿದೆ ಎಚ್ಚರಿಕೆ ಸೊ ಎಲ್ಲ ಬ್ಯಾಚುಲರ್ಗೆ ಅಪಾಯವಿದೆ ಮಂಜುನಾಥ್ರುಪೋರ್ಟ್ ಮಾಡಬೇಕು ನೋಡಬೇಕು ಅಂತ ಕೇಳ್ಕೊತೀನಿ ಅದೊಂಚೂರು ಎಲಾಬ್ರೇಟ್ ಮಾಡ್ಬೋದು ಏನಪ್ಪ ಹೇಳಿದೆ ಇಲ್ಲ ಬರ್ತಾ ತಿಲಕ್ ಸರ್ ಡಿಸ್ಕಸ್ ಮಾಡ್ತಾ ಬಂದಿದ್ದ ಬಂದಿದ್ದಷ್ಟೇ ಎಲ್ಲರಿಗೂ ನಮಸ್ಕಾರ ಅಪಾಯವಿದ ಎಚ್ಚರಿಕೆ ತುಂಬ ನನಗೆ ದೇವ ಅವರು ಯಾವಾಗಲೂ ಹೇಳ್ತಾ ಇದ್ರು ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ದೊಡ್ಡ ಹೆಸರಾಗುತ್ತೆ ಅಂತ ದೇವು ಹಂಗೆ ಮಂಜುನಾಥ್ ಸರ್ ಮತ್ತು ಮಂಜೇಗೌಡ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ಟೀಮಲ್ಲಿರೋರೆಲ್ಲ ಹೊಸಬ್ರೆ ಹೊಸಬ್ರಿಗೆ ಸಿನಿಮಾ ಮಾಡಿ ಧೈರ್ಯವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ ಅದಕ್ಕೆ ಮೊದಲನೇದಾಗಿ ಪ್ರೊಡಕ್ಷನ್ಗೆ ಜಪಾಡಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೊಸಬುರ್ಗಿಯ ಸಿನಿಮಾ ಮಾಡೋದು ಭಾಳ ಕಷ್ಟ ಆಗಿದೆ ಆ ಪರಿಸ್ಥಿತಿಯಲ್ಲಿ ಈ ಥರದ್ದೊಂದು ಇಷ್ಟೊಂದು ಖರ್ಚು ಮಾಡಿ ಸಿನಿಮಾ ಮಾಡಿರೋ ನಮ್ಮ ನಿರ್ಮಾಪಕರಿಗೆ ಮೊದಲನೇದಾಗಿ ಥ್ಯಾಂಕ್ ಯು ಹಂಗೆ ಅಭಿಜಿತ್ ಅವರೇ ನಿಮ್ಮ ಬಗ್ಗೆ ನನಗೆ ಪ್ರೊಡ್ಯೂಸರ್ ಹೇಳಿದ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಕಥೆ ವಿಷಯದಲ್ಲೂ ಹಂಗೆ ಸುನಂದ್ ಅವ್ರಿಗೆ ಅವ್ರದ್ದು ರೇಯರ್ ಕಾಂಬಿನೇಷನ್ನು ಸಿನಿಮಾಟೋಗ್ರಫಿ ಮ್ಯೂಸಿಕ್ ಅದು ರೇಯರ್ ಕಾಂಬಿನೇಷನ್ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಸಾಂಗ್ ತುಂಬ ಚೆನ್ನಾಗಿದೆ ಎಲ್ಲರಿಗೂ ಥ್ಯಾಂಕ್ ಥ್ಯಾಂಕ್ ಯು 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 ಸೋ ಮಚ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಸಾಂಗ್ ತುಂಬ ಇಷ್ಟ ಆಯಿತು ನನಗೆ ಬ್ಯಾಚುಲರ್ಗಳು ನೋವಿನ ಹಾಡು ಅಂತ ಅನ್ಕೊಂಡ್ವಿ ಬಟ್ ಅದರಲ್ಲಿ ನೋವು ಜೊತೆ ಒಂದು ಸಂತೋಷನೂ ಇದೆ ಒಂದು ಆಸ್ಟೇಲ್ ಇದೆ ಎಲ್ಲ ಲೈಫ್ ಒಂದು ಅರ್ಧ ಫೀಲ್ಡ್ ಕಪ್ತಾರ ಕೆಲವು ನೋವು ಇರುತ್ತೆ ಕೆಲವು ಇರುತ್ತೆ ಅಂಡ್ ಹೆಂಗೆ ಚಿತ್ರೀಕರಿಸಿದ್ದಾರೆ ತುಂಬಾ ಇಷ್ಟ ಆಯ್ತು ಮಲ್ನಾಡಿನ ಸೊಗಡು ಕಾಣಿಸ್ತು ಹಾಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಹುಡುಗರು ಅಂದ್ರೆ ಎಲ್ಲರೂ ಅವ್ರವ್ರ ಜೀವನ ಕಟ್ಕೊಳಕ್ಕೆ ಅಥವಾ ಕನ್ಸ್ ಕಟ್ಕೊಳ್ಳೋ ಟೈಮಲ್ಲಿ ಕೆಲವು ಹುಡುಗರು ಒಟ್ಟಿಗೆ ಇರುವಾಗ ಅವ್ರಿಗೆ ತುಂಬಾ ಕನೆಕ್ಟ್ ಆಗುತ್ತೆ ನಾವೆಲ್ಲರೂ ಇದರಲ್ಲಿ ಬದುಕಿರ್ತೀವಿ ಅದನ್ನ ನೋಡ್ತಾ ಇರ್ತೀವಿ ಸೊ ಅದು ಒಂದಕ್ಕೆ ಕನ್ನಡಿಗಿಡ್ದಂಗೆ ಅನ್ನಿಸ್ತು ಹಾಡು ಸಿನಿಮಾಟೋಗ್ರಫಿ ಆಗ್ಲಿ ಮ್ಯೂಸಿಕ್ ಆಗ್ಲಿ ತುಂಬಾ ಇಷ್ಟ ಆಯ್ತು ಸೊ ಥ್ಯಾಂಕ್ಸ್ ಯೂಶಲಿ ಬ್ಯಾಚುಲರ್ಸ್ ನ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಈ ಕರೆದು ಸಾಂಗ್ ರಿಲೀಸ್ ಮಾಡ್ತಾ ಇರೋರು ಬಟ್ ಬ್ಯಾಚುಲರ್ಸ್ ಲೈಫ್ ಆರಾಮಾಗಿರುತ್ತೆ ಅನ್ಕೊಂತಾರೆ ನಾವು ಅಷ್ಟೇ ಬಡದಾಡ್ತಾ ಇರ್ತೀವಿ ಲೈಫ್ ಅಲ್ಲಿ ಮದುವೆ ಆದವ್ರಿಗೆ ಒಂಥರ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಮದುವೆ ಹಾಕಾಗಿಲ್ಲ ಮದುವೆ ಹಾಕಾಗಿಲ್ಲ ಅಂತ ಹಿಂಸೆ ಕೊಡೋರ್ ಪ್ರಾಬ್ಲಮ್ ಜಾಸ್ತಿ ಸೊ ನಮ್ಮಗಳ ಲೈಫ್ ನ ಒಂದು ಬ್ಯೂಟಿಫುಲ್ ಆಗಿ ಎರಡೂ ರೀತಿ ಎಮೋಷನ್ಸ್ ನ ಇಟ್ಟು ತೋರಿಸಿದೀರಾ ತುಂಬಾ ಚೆನ್ನಾಗಿದೆ ವಿಶ್ ಯು ಆಲ್ ದ ಬೆಸ್ಟ್ ಈ ಟೀಮ್ಗೆ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಆ್ಯಕ್ಚುಲಿ ಈಗಲೂ ನಾವು ಫ್ರೆಂಡ್ಸ್ ಜೊತೆಗೇನೆ ಇರ್ತೀವಲ್ಲ ಐ ತಿಂಕ್ ಇವತ್ತೇ ಫಸ್ಟ್ ಟೈಮ್ ನಾನು ನಂದೆ ಬಟ್ಟೆ ಹಾಕೋ ಬಂದಿರೋದು ಅನ್ಸುತ್ತೆ ಇಲ್ಲ ಸರ್ ಸಾಕ್ಸ್ ರೂಮ್ ಮಟ್ಟದ್ದು ಅವು ಸೂ ಶೂ ಸಾಕ್ಸ್ ವಾಚ್ ಯಾರದು ಯಾರ್ಯಾರ್ದು ಅಂತ ಅವ್ರು ಬೈದಾಗಲೇ ಗೊತ್ತಾಗುತ್ತೆ ನಮಗೆ ಓ ನಿಂದ ಅಂತ ಅನ್ಕಂಡ್ ಹಂಗಿರ್ತಾ ಇದ್ವಿ ಬಾಡಿಗೆ ಮೂರ್ ಜನ ಅಂತ ಓನರ್ನ ಬೆಟ್ಟ ಹೋಗ್ರ ಮೂರೇ ಜನ ಹೋಗ್ತಾ ಇದ್ದಿದ್ದು ಓನರ್ ಬರೋ ಟೈಮ್ ಅಲ್ಲೂ ಮೂರೇ ಜನ ಇರ್ತಿದ್ರು ಅದ್ರ ನಡ್ಬಾರಕ್ಕೆ ಒಂದ್ ಏಳು ಎಂಟು ಜನ ಇರೋರು ನಾವು ಆಮೇಲೆ ನಮ್ಮ ನಾರ್ತ್ ಕರ್ನಾಟಕದಿಂದ ಯಾರ ಬಂದ್ರು ಯೂಶಲಿ ವಿಜಯನಗರ ರಾಜನಗರ ಇರ್ತಾರ ಯಾಕಂದ್ರೆ ರೊಟ್ಟಿ ಊಟ ಸಿಕ್ತವ ಅಂತಂದು ಹಿಂಗಾಗಿ ವರ್ಕ್ ಮಾಡಕ್ ಬಂದವರು ಆಯ್ತು ಕಾಲೇಜಿಗೆ ಬಂದವರು ಆಯ್ತು ಅವ್ರದ್ದು ಆಫೀಸ್ ವೈಟ್ ಫೀಲ್ಡ್ ಇದ್ರು ಅವರು ವಿಜಯನಗರದಿಂದಾನೆ ಹೋಗ್ಬೇಕು ಅವರು ಹಂಗಿರೋರು ಬಂದಾಗ ಬಂದಾಗ ನಮ್ಮ ರೂಮಿಗೆ ಬರೋರು ಫಸ್ಟ್ ಏ ಅಣ್ಣ ಒಂದು ಒಂದು ವಾರ ಇಡ್ತೀನಿ ಓಕೆ ಅಲ್ಲ ಅಂತ ನಮ್ಗೆ ಗೊತ್ತಿತ್ತೀವ ಒಂದು ವಾರ ಇರಂಗಿಲ್ಲ ದೋಸ್ತ ಗ್ಯಾರಂಟಿ ಅಂತ ಬಂದು ನಾಲ್ಕು ತಿಂಗಳು ಅಲ್ಲೇ ಜಾಯ್ನ್ ಅಲ್ ಅವ ಸೆಟ್ಲ್ ಸರ್ ಅದೆಲ್ಲನೂ ನೋಡಿ ನೆನಪಾಗತ್ತಿತ್ತು ನಮಗೆ ಎವ್ರಿ ಶಾರ್ಟ್ ನೀವೇ ತೆಗೆದ್ ಐ ಥಿಂಕ್ ಎಲ್ಲ ಬ್ಯಾಚುಲರ್ ಲೈಫ್ ನಾವು ನೋಡಿರ್ತೀವಿ ಎಲ್ರಿಗೂ ಇಷ್ಟ ಆಗುತ್ತೆ ಆಗತ್ತೆ ಆ್ಯಂಡ್ ಅಭಿಜಿತ್ ಅವರು ಈ ಮುಂಚೆ ನಾನು ಅವರ ಒಂದು ಶಾರ್ಟ್ ಫಿಲಮ್ ನೋಡಿದ್ದೆ ಆಲ್ ದ ಬೆಸ್ಟ್ ತುಂಬಾ ಪ್ರಾಮಿಸಿಂಗ್ ಆಗಿತ್ತು ಅಲ್ಲಿ ನಿಮ್ ಕೆಲಸ ಇಲ್ಲೂ ಕೂಡ ತುಂಬಾ ಪ್ರಾಮಿಸಿಂಗ್ ಆಗಿದೆ ನಿರ್ಮಾಪಕರಾದಂತಹ ಮಂಜುನಾಥ್ ಅವರಿಗೆ ಮತ್ತೆ ಪೂರ್ಣಿಮ ಗೌಡ ಅವರಿಗೆ ಇಡೀ ತಂಡಕ್ಕೆ ಮತ್ತೆ ನಟರುಗಳಿಗೆ ಸರ್ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ತುಂಬ ಸಹಜವಾಗಿ ಕಾಣಿಸ್ತಾ ಇದ್ದೀರಿ ಆಲ್ ದ ಬೆಸ್ಟ್ ಮಿಕ್ಕ ಮುಖ್ಯ ಭೂಮಿಕೆಯಲ್ಲಿರುವಂಥ ನೆಂಟರುಗಳಿಗೆ ಇಡೀ ತಂಡಕ್ಕೆ ಶುಭಾಶಯಗಳು ನಮಸ್ಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಇವರು ಬ್ಯಾಚುಲರ್ ಅಲ್ಲ ಬೇಗ ನನಗೆ ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ ಬ್ಯಾಚುಲರ್ ಲೈಫ್ ಬಗ್ಗೆ ಏನು ಅಂತ ಸೊ ನಾನೇನು ಹೇಳೋದು ನಾನು ಆಲ್ರೆಡಿ ಬ್ಯಾಚುಲರ್ ಅಲ್ಲ ಸೊ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಹಾಗೆ ವಿಕಿ ಸರ್ ಹೇಳ್ದಂಗೆ ಹೊಸಬ್ರಿಗೆ ಅವಕಾಶ ಕೊಡೋದು ಭಾಳ ಮುಖ್ಯ ನಾನು ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಇದನ್ನು ಹೇಳ್ತಾನೆ ಇರ್ತೀನಿ ಹೊಸಬರಿಗೆ ನಿಮ್ಮ ಬೆಂಬಲ ಬೇಕು ಅಂತ ಇವತ್ತಿನ ಸ್ಥಿತಿಗತಿಗಳನ್ನ ಲೆಕ್ಕಾಚಾರ ಹಾಕಿದಾಗ ಹೊಸಬರಿಗೆ ಬೆಂತ್ಟ್ಟು ಕಡಿಮೆನೇ ಇದ್ದಾರೆ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಈ ತರ ತಟ್ಟೋದಕ್ಕೆ ನಿರ್ಮಾಪಕರು ಅಥವಾ ನಿರ್ದೇಶಕರು ಮುಂದಕ್ಕೆ ಬಂದಾಗ ಬೇರೆ ತರದಂತ ಬೆಂಬಲ ಕಡಿಮೆ ಆಗ್ಬಿಡುತ್ತೆ ಸೊ ಅದೆಲ್ಲವನ್ನ ತೂಗಿಸಿ ಸಮಯಕ್ಕೆ ನಮ್ಮೆಲ್ಲರ ಜೊತೆಯಲ್ಲಿ ನಿಂತ್ಕೊಂಡು ಪ್ರೋತ್ಸಾಹ ನೀಡೋರು ನೀವುಗಳು ನೀವುಗಳು ಈ ಸಿನಿಮಾನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ನಿಮ್ಮಿಂದನೇ ಸೊಸೈಟಿಯಲ್ಲಿ ಎಲ್ಲರಿಗೂ ರೀಚ್ ಆಗೋದು ಹಾಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಚಿಕ್ಕ ಸಿನಿಮಾ ಬಂದಾಗ ನಮ್ಮೆಲ್ಲ ನಾವು ಕೂಡ ದೊಡ್ಡ ಸಿನಿಮಾನ ಫೋಕಸ್ ಮಾಡ್ತೀವಿ ಸೊ ಅದನ್ನ ಮಾಡ್ದಲೇ ಹೊಸ ಸಿನಿಮಾ ಹೊಸಬ್ರ ಸಿನಿಮಾ ಅದಕ್ಕೂ ಫೋಕಸ್ ಮಾಡಬೇಕು ಅದು ಕೂಡ ಗಮನ ಕೊಡಬೇಕು ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು ನಿಮ್ಮ ಬೆಂಬಲ ಇಲ್ಲದಲೇ ಅದು ಯಾವುದು ಸಾಧ್ಯ ಇಲ್ಲ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ ಅಫ್ಕೋರ್ಸ್ ನೋಡಿದ್ವಿ ಬ್ಯಾಚುಲರ್ ಸಾಂಗ್ನ ಹಿಂದಿನ ದಿನಗಳನ್ನ ನಾನು ಕೂಡ ಕಳೆದಿದೆ ಅದೆಲ್ಲ ನನಗೂ ಕೂಡ ನೆನಪಾಯಿತು ತುಂಬಾ ಅದ್ಭುತವಾಗಿ ತೋರಿಸಿದಾರೆ ಆ ವಿಷಯ ನಿರ್ದೇಶಕರು ಆಲ್ ದ ವೆರಿ ಬೆಸ್ಟ್ ಇಡೀ ತಂಡಕ್ಕೆ ನಮ್ಮ ನಿರ್ಮಾಪಕರು ಇಬ್ಬರಿಗೂ ಕೂಡ ಥ್ಯಾಂಕ್ ಯು ಸರ್ ಇಂಥ ಒಂದು ಅವಕಾಶ ಹೊಸಬ್ರಿಗೆ ಕೊಟ್ಟಿರೋದಕ್ಕೆ ನಾನು ಕೂಡ ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಇದೇ ರೀತಿ ನಿಮ್ಮ ಬೆಂಬಲ ಚಿತ್ರರಂಗದಲ್ಲಿ ಹೊಸಬ್ರ ಮೇಲೂ ಇರಲಿ ಹಳಬ್ರ ಮೇಲೂ ಇರಲಿ ನಮ್ಗೌಡ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿರ್ದೇಶಕರು ನಿರ್ಮಾಪಕರು ವೇದಿಕೆ ಮೇಲೆ ಬರಬೇಕು ಈ ಬ್ಯಾಚುಲರ್ಸ್ಗೆ ಟೀಮ್ ಕಡೆಯಿಂದ ಒಂದು ಕಿರು ಕಾಣಿಕೆ ಇದೆ ಬಂದು ಇಷ್ಟು ಪ್ರೀತಿಯಿಂದ ಸಾಂಗ್ ಲಾಂಚ್ ಮಾಡ್ಕೊಟ್ಟಿದ್ದೀರಾ ಏನಿಲ್ಲ ಸಾಂಗ್ ನೋಡಿದಾಗ ಒಂದೇ ಒಂದು ಬೇಜಾರ್ ಆಯ್ತು ಏನಪ್ಪ ಅಂದ್ರೆ ಬಾಡಿಗೆ ಕೇಳಕ್ ಹಂಗ್ ಹುಡುಗಿ ಬರ್ತಿರ್ಲಿಲ್ಲ ನಮ್ಗೆ ಬಾಡಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಓನರ್ ಮಗ್ಲೇ ಏನಾದ್ರು ಲೈನ್ ಹಾಕಿರೋ ಸೀಕ್ವೆನ್ಸ್ ಗಳಿದಾವ ಅಂತ ಇಲ್ಲ ಮೋಸ್ಟ್ಲಿ ಹಂಗಿದ್ರೆ ಹತ್ತು ವರ್ಷದಿಂದ ಅಲ್ಲೇ ಇರ್ತಿದ್ವಿ ನಾವು ಒಂದ ನಿಮಿಷ ಸರ್ ವಿಕಾಸ್ ಹಾಗೆ ರಾಜ ಅವರು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಶ್ವಿನ್ ಸರ್ ಸುನಾಥ್ ಸರ್ ಒಂದ್ ನಿಮಿಷ ಟೀಮ್ ಅವನ್ನೊಂದು ಮಾತಾಡ್ಸ್ಬಿಡ್ತೀನಿ ಸರ್ ಹಾಂ ನಿರ್ಮಾಪಕರಿಂದಲೇ ಮಾತು ಶುರು ಮಾಡೋಣ ಮನ್ಮೋಹನ್ ಸರ್ ಇದು ಎರಡನೇ ಸಿನಿಮಾ ನಿರ್ಮ ನಿರ್ಮಾಣದ್ದು ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿ ಸಾಂಗ್ ಲಾಂಚ್ ಆಗಿದೆ ಏನ್ ಅನ್ಸ್ತಾ ಇದೆ ಸ್ವಲ್ಪ ಸೆಂಟ್ರಿಗೆ ಬನ್ನಿ ಎಲ್ಲರಿಗೂ ನಮಸ್ಕಾರ ಸ್ವಲ್ಪ ಹಿಂದೆ ಸಾರಿ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಅಪಾಯತೆ ಎಚ್ಚರಿಕೆಯ ಸಿನಿಮಾದ ಮೊದಲ ಆಡಿಯೋ ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ವಿ ಇವತ್ತು ಇದು ಆ್ಯಕ್ಚುಲಿ ಬ್ಯಾಚುಲರ್ಸಿಂದನೇ ರಿಲೀಸ್ ಆಗಬೇಕು ಅಂತ ನಮ್ಮ ಸ್ನೇಹಿತರು ಬ್ಯಾಚುಲರ್ಸ್ನ ಕನ್ನಡ ಇಂಡಸ್ಟ್ರಿನಲ್ಲಿ ಹುಡ್ಕೋದು ತುಂಬ ಕಷ್ಟ ಆಗೋಯ್ತು ಅವರು ಅವ್ರ ಟೈಮ್ ಒಬ್ಬರು ಟೈಮ್ ಸಿಗ್ತಾ ಇರಲಿಲ್ಲ ಮತ್ತು ಇನ್ನೊಬ್ಬರು ಕಾರ್ಯಕ್ರಮಗಳು ಬೇರೆ ಕರೆ ಇರ್ತಾ ಇತ್ತು ಹಾಗಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಾಲ್ಕು ಐದು ಜನ ಬ್ಯಾಚುಲರ್ ಆ್ಯಕ್ಚುಲಿ ಒಬ್ಬರು ಆಗಲೇ ತುಂಬ ಏನು ಕಾರ್ಯಕ್ರಮ ಇತ್ತು ಅಂತೇಳಿ ಹೊಟ್ಬಿಟ್ರು ಹಾಗಾಗಿ ಐದು ಜನ ಬ್ಯಾಚುಲರ್ಸ್ ಬಂದು ನಮ್ಮ ಸಿನಿಮಾದ ಹಾಡನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ನಮ್ಮ ನಿರ್ಮಾಣ ನಮ್ಮ ತಂಡದ ಪ್ರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಎಲ್ರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಹಾಗೆಯೇ ಈ ಸಿನಿಮಾದ ಸಾಂಗನ್ನು ಬರೆದಿರೋದಂಥ ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ ಅದಕ್ಕೆ ಸುನಾಥ್ ಗೌತಮ್ ಅವರು ಸಾಂಗನ್ನು ಮ್ಯೂಸಿಕ್ ಕಂಪೋಸ್ ಮಾಡಿ ಈ ಸಿನ್ ಸಾಂಗನ್ನು ಇಬ್ಬರು ಸೇರಿ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿದೆ ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ ಮತ್ತು ಇಡೀ ತಂಡದಲ್ಲಿ ಕಲಾವಿದರು ನಮ್ಮ ಹೀರೋಗಳಾಗಿರ್ಬೋದು ಮತ್ತು ಉಳಿದ ಕಲಾವಿದರು ಕೂಡ ಚೆನ್ನಾಗಿ ಅದಕ್ಕೆ ತಕ್ಕದಂಥ ಅಭಿನಯವನ್ನು ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಧನ್ಯವಾದನ ತಿಳಿಸ್ತಾ ಇವೆಲ್ಲ ಮೀಡಿಯಾದ ಇವತ್ತು ಇಲ್ಲಿ ನಮ್ಮ ಸ್ನೇಹಿತರುಗಳು ಮತ್ತು ಮೀಡಿಯಾ ಎಲ್ಲ ಬಂದಿದ್ದೀರ ತಾವೆಲ್ಲರೂ ಕೂಡ ಹೊಸ ಸಿನಿಮಾ ಹೊಸ ಸ್ಟಾರ್ಗಳದ್ದು ಸಿನ್ಮಾಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ತೀರಾ ಮಾಡಿ ಅದೊಂದು ಯಾಕೆಲ್ಲ ಹೊಸಬರು ನಾವು ನಮ್ಮ ಸಿನಿಮಾ ಕೂಡ ನೀವು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಮೋಷನ್ ಮಾಡಿಕೊಟ್ಟು ನಮ್ಮ ಸಿನಿಮಾನ ಗೆಲ್ಸೋಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ಮುಖ ಅದು ಕೇಳ್ಕೊತ ಇಲ್ಲ ಎಲ್ಲರಿಗೂ ಬಂದಿರತಂಥ ನನ್ನ ಎಲ್ಲ ಸ್ನೇಹಿತರು ಮತ್ತು ಸಂಬಂಧಿಗಳು ಮತ್ತು ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಮುಗಿಸ್ತಾ ಇದ್ದೀನಿ

ಇಲ್ಲಿರೋ ಎಲ್ಲ ಬ್ಯಾಚುಲರ್ಸ್ಗೆ ನಮಸ್ಕಾರ ಯಾಕಂದ್ರೆ ನಿಮಗೆ ಡೆಡಿಕೇಟ್ ಈ ಸಾಂಗು ಎಷ್ಟು ಜನ ಇದಾರೆ ಗೊತ್ತಿಲ್ಲ ಬ್ಯಾಚುಲರ್ಸು ಎಲ್ಲ ಸ್ವಲ್ಪ ಸೇಲ್ ಆಗಿದ್ದಾರೆ ಅಂತ ಕಾಣುತ್ತೆ ಇಟ್ಸ್ ಓಕೆ ಈ ಸಾಂಗು ಹೆಂಗೆ ಅಂದ್ರೆ ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಅಡ್ವೆಂಚರ್ ಸಿನಿಮಾ ಇದು ಆದ್ರೂ ಕೂಡ ಮೂರ್ ಜನರ ಜೀವನ ಹೇಗಿರುತ್ತೆ ಅನ್ನೋದು ಥೀಮ್ ಸ್ಟೇಟ್ ಮಾಡೋದಕ್ಕೆ ಬೇಕಾಗಿರುವಂತ ಒಂದು ಸೆಗ್ಮೆಂಟ್ ಸೀನ್ ಕ್ಯಾರೆಕ್ಟರ್ ಎಷ್ಟೊತ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹುಟ್ಟಿರೋ ಸಾಂಗ್ ಇದು ಹೇಗೆ ಅಂದ್ರೆ ಟ್ಯೂನಿಗ್ ಬರ್ದಿದ್ದು ಸಾಂಗ್ ಅಲ್ಲ ಲಿರಿಕ್ಸ್ ಬರ್ದ ಮೇಲೆ ಟ್ಯೂನ್ ಮಾಡಿ ಲಿರಿಕ್ಸ್ ನ ಫಸ್ಟ್ ಬರ್ದ್ಬಿಡ್ತೀನಿ ನಾನು ಆಮೇಲೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಕುತ್ಕೊಂಡು ಇದು ಹಿಂಗೆ ಆಗ್ಬೇಕು ಅಂತ ಡಿಸ್ಕಶನ್ ಮಾಡುವಾಗ ನಾವಿಬ್ರು ಫ್ರೆಂಡ್ಸ್ ಆಗ್ಬಿಡ್ತೀವಿ ಫಸ್ಟ್ ಆ ಕಾರಣಕ್ಕೆ ಸಾಂಗ್ ಅದ್ಭುತವಾಗಿ ಬರುತ್ತೆ ಮೇಜರ್ಲಿ ಸಾಂಗ್ ಚೆನ್ನಾಗಿ ಆದಮೇಲೆ ಅನ್ಸುತ್ತೆ ಈಗ ಈ ನ ರಿಲೀಸ್ ಮಾಡ್ಬೇಕಲ್ಲ ಹೇಗೆ ಅಂತ ಅಂದಾಗ ಒಂದು ಐಡಿಯಾ ಬರುತ್ತೆ ಸುಮ್ನೆ ಅಂದ್ರೆ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ ಬ್ಯಾಚುಲರ್ಸ್ ಇರುತ್ತಾರಲ್ಲ ಅವ್ರು ಅವ್ರ ಹತ್ರನೇ ರಿಲೀಸ್ ಮಾಡಿಸಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ ಆವಾಗ ಇವರೆಲ್ಲ ಸಿಗ್ತಾರೆ ನಮ್ಗೆ ದೊಡ್ಡ ಸ್ಟ್ರೆಂತ್ ಆಗಿ ಸಿಗ್ತಾರೆ ಇನ್ಫ್ಯಾಕ್ಟ್ ಎಲ್ರು ಬಂದು ಈ ನ ನೋಡಿ ಎರಡೆರಡು ಸಲ ನೋಡಿ ಅದನ್ನ ಅದನ್ನ ಕಮೆಂಟ್ ಮಾಡಿದ್ದಾರೆ ಅದನ್ನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಹೊಗಳಿದ್ದಾರೆ ಅದು ತುಂಬಾ ದೊಡ್ಡ ಖುಷಿ ಮೇಜರ್ಲಿ ಬ್ಯಾಚುಲರ್ಸ್ ಅಂತಂದ್ರೆ ಈಗ ಬೆಂಗಳೂರು ಒಂದು ಸೆವೆಂಟಿ ಪರ್ಸೆಂಟ್ ತುಂಬಿಕೊಂಡಿರೋದು ಎಲ್ಲ ಬ್ಯಾಚುಲರ್ಸ್ ಇಂದ ಬೆಂಗಳೂರು ಮೂಲ ಬೆಂಗಳೂರು ಎಲ್ಲ ಊರಿಂದ ಹಳ್ಳಿಯಿಂದ ಬಂದು ಇದ್ದು ಕೆಲಸ ಮಾಡಿಕೊಂಡು ಆ ಬ್ಯಾಚುಲರ್ ನ ದಾಟ್ಕೊಂಡು ಹೋದ್ಮೇಲೆ ಬೆಂಗಳೂರು ಅಂದ್ರೆ ಎಲ್ಲರದು ಲ ನಾವು ಬೆಂಗಳೂರು ಅವರು ಅಂತ ಆಗ್ತೀವಲ್ಲ ಸೊ ಹಂಗೆ ನನ್ನ ಬ್ಯಾಚುಲರ್ಸ್ ನನ್ನ ಕೆಲವು ಫ್ರೆಂಡ್ಸ್ ಚಿಪ್ರಿ ನನ್ನ ಮಕ್ಕಳು ಅಂಥವ್ರಿಂದ ಎಲ್ಲ ಈ ಸಾಂಗಿಗೆ ಬರೋ ಪ್ರತಿಯೊಂದು ಲೈನು ಅವರೇ ಇನ್ಸ್ಪಿರೇಷನು ಅಂದ್ರೆ ನಮ್ಮ ಲೈಫಲ್ಲಿ ನಾವು ಹೇಗೆ ಬದುಕ್ತಾ ಇದ್ವಿ ಬೆಂಗಳೂರಿಗೆ ಬಂದಾಗ ಅದೆಲ್ಲ ಕೂಡ ತುಂಬಾ ಇನ್ಸ್ಪಿರೇಷನ್ ಆಯ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒ ಪಿ ಕೂಡ ಅವರೇ ಆಗಿರೋದ್ರಿಂದ ನಂಗೆ ಪ್ರತಿ ಒಂದು ಲೈನಿಗೂ ಪ್ರತಿ ಒಂದು ಪದಕ್ಕೂ ಅದು ತುಂಬಾ ಅನುಕೂಲ ಆಯ್ತು ಅಂದ್ರೆ ಈಗ ಬಟ್ಟೆ ಕಟ್ಟಿದ ನಲ್ಲಿಯಲ್ಲಿ ನಿಂತು ಬರುವ ನೀರು ಅಂದ್ರೆ ಎಲ್ಲಾ ಬ್ಯಾಚುಲರ್ಸ್ ಮನೆದ್ದು ಹಣೆ ಬರೋದು ಬಟ್ಟೆ ಬಟ್ಟೆ ಕಟ್ಟಿದಲ್ಲಿ ನಿಂತು ಬರ್ತಾ ಇರ್ತದ ನಾನು ಫಸ್ಟ್ ಬಂದಾಗ ಹಂಗೆ ಇತ್ತು ಪ್ರತಿ ಒಂದು ಲೈನಿಗೂ ಆ ಶಾರ್ಟ್ ವಿಜುವಲ್ಸ್ ತೆಗೆಯದಕ್ಕೆ ಅನುಕೂಲ ಆಯ್ತು ಆ್ಯಂಡ್ ಸಾಂಗು ನಾವು ಆನಂದ್ ಆಡಿಯೋದಲ್ಲಿ ಈಗ ಐದು ಗಂಟೆಗೆ ಫುಲ್ ವಿಡಿಯೋ ಸಾಂಗ್ನೇ ಬಿಡ್ತಾ ಇದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಿ ಅಪಾಯದ ಎಚ್ಚರಿಕೆ ಸಿನಿಮಾಗೆ ಹರಿಸಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸುನಾಥ್ ಅಂದ್ರೆ ಸರ್ ನೀವು ಮ್ಯೂಸಿಕ್ ಮಾಡಿದೀರಾ ಸಿನಿಮಾಟೋಗ್ರಫಿ ಮಾಡಿದೀರಾ ಒಂದು ಲೈನ್ ಸ್ವಲ್ಪ ಸೆಂಟರ್ ಬುಕ್ ಎಲ್ರಿಗೂ ನಮಸ್ಕಾರ ಸಿನಿಮಾದ ಬಗ್ಗೆ ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೀನಿ ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾ ಕಂಪೋಸಿಷನ್ಗೆ ಬಂದಾಗ ಫಸ್ಟ್ ಈ ಸಾಂಗ್ ಕಂಪೋಸ್ ಮಾಡಿದ್ದು ಯೂಶ್ವಲಿ ನಾವು ಲಿರಿಕ್ಸ್ಗೆ ಟ್ಯೂನ್ ಮಾಡೋದು ಕಮ್ಮಿ ಟ್ಯೂನ್ಗೆ ಲಿರಿಕ್ಸ್ ಬರಿತೀವಿ ಬಟ್ ಇವರು ಫಸ್ಟೇ ಲಿರಿಕ್ಸ್ ರೆಡಿ ಮಾಡ್ಕೊಂಡು ಬಂದಿದ್ರು ಹಾಗೆ ನಾವು ಕಂಪೋಸ್ ಮಾಡ್ತಾ ಮಾಡ್ತಾ ಫನ್ ಮಾಡ್ತಾನೆ ಕಂಪೋಸ್ ಮಾಡಿದ್ವಿ ಆಮೇಲೆ ಈ ಸಾಂಗಿಂದ ನನಗೊಬ್ಬ ಒಳ್ಳೆ ಲಿರಿಕ್ಸ್ ಸಿಗದೆ ಯಾಕಂದ್ರೆ ನಂದು ರೀಸೆಂಟ್ಲಿ ನಾನೊಂದು ಅನಂತ ವಸತ್ಸ ಸಿನಿಮಾ ಆದ್ಮೇಲೆ ಒಂದು ಎರಡು ವರ್ಷದಿಂದ ಸೀರಿಯಲ್ ಗಳಿಗೆ ಮ್ಯೂಸಿಕ್ ಮಾಡ್ತಾ ಇದೀನಿ ಜೊತೆ ಜೊತೆಯಲ್ಲಿ ಸಾಂಗ್ ಹಿಟ್ ಆದ್ಮೇಲೆ ಒಂದಿಷ್ಟು ಸೀರಿಯಲ್ ಮಾಡಿದ್ರಲ್ಲಿ ಇವರೇ ನನಗೆ ಆ ಸೀರಿಯಲ್ಗಳಿಗೆ ಲಿರಿಕ್ಸ್ ಬರ್ತಿರೋದು ಅಭಿಜಿತ್ ಸರ್ ಅವರು ಒಳ್ಳೆ ಲಿರಿಕ್ಸ್ ಇಷ್ಟು ಆಮೇಲೆ ಇದರಲ್ಲಿ ಇನ್ನೊಂದು ಸಾಂಗ್ ಇದೆ ಲವ್ ಸಾಂಗ್ ಇದೆ ಅದಕ್ಕೂ ತುಂಬಾ ಒಳ್ಳೆ ಸಾಹಿತ್ಯ ಬರ್ತಿದ್ದಾರೆ ಆಮೇನ್ ಎಲ್ಲ ಬ್ಯಾಚುಲರು ಸಿ ಸಾಂಗ್ ರಿಲೀಸ್ ರಿಲೀಸ್ ಮಾಡಿದ್ದು ತುಂಬ ಖುಷಿ ಆಯಿತು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಪ್ರೀಕಾ ಸರ್ ಅವರು ಹಾಡಲ್ಲಿರೋ ಬ್ಯಾಚುಲರ್ ಎಲ್ಲ ಹಲೋ ಎಲ್ಲರಿಗೂ ನಮಸ್ಕಾರ ವೇದಿಕೆಯಲ್ಲಿ ಉಪಸ್ಥಿತ ಇರುವಂಥ ಎಲ್ಲ ಗಣ್ಯರೇ ನನ್ನ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರೇ ಎಲ್ಲ ಸ್ನೇಹಿತರೆ ಆ ಮೊದಲನೇದಾಗಿ ಒಂದು ನಾನು ರೆಗ್ಯುಲರ್ ಇಟ್ಕೊಳ್ಳೋ ಥರ ಒಂದು ಥ್ಯಾಂಕಿಂಗ್ ಸೆಷನ್ ಮುಗಿಸ್ಬಿಡ್ತೀನಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕನ್ನಡ ಇಂಡಸ್ಟ್ರಿಯ ತುಂಬಾ ಒಂದು ಏನು ಪ್ರಾಮಿಸಿಂಗ್ ಸ್ಟಾರ್ಸ್ ಇದ್ದಾರೆ ಎಲ್ಲರೂ ಕೂಡ ನಮ್ಮ ಬ್ಯಾಚುಲರ್ ಸಾಂಗ್ನ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ ಮೊದ್ಲೇದಾಗಿ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಒಂದು ಹೊಸಬರ ಸಿನಿಮಾ ರಿಲೀಸ್ ಆದಾಗ ಇಂಥ ಒಂದು ಸಪೋರ್ಟ್ ಏನಿದೆ ನಮಗೆ ಇಂತ ಸಪೋರ್ಟ್ ಒಂದು ಸಣ್ಣ ತಂಡನ ಒಂದು ದೊಡ್ಡ ಮಟ್ಟಕ್ಕೆ ಹೋಗುವಂಥ ಒಂದು ದೊಡ್ಡ ಪೂಸ್ಟ್ ಎನರ್ಜಿಯನ್ನು ಕೊಡುತ್ತೆ ಈಗಾಗ್ಲೇ ಸಿನಿಮಾ ಬಗ್ಗೆ ಆಗ್ಲಿ ಕಂಟೆಂಟ್ ಬಗ್ಗೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಕವರ್ ಮಾಡಿದ್ದೀವಿ ಆಗ ಒಂದು ಮಾತು ಹೇಳಿದ್ದೆ ಕಂಟೆಂಟ್ ರಿಲೀಸ್ ಆಗಲಿ ಅದಾದ್ಮೇಲೆ ಇನ್ನೊಂದಷ್ಟು ಮಾತಾಡ್ತೀನಿ ಅಂತ ಹಾಗೆ ಇವತ್ತು ಕಂಟೆಂಟ್ ಏನ್ ರಿಲೀಸ್ ಆಗಿದೆ ಏನು ಬ್ಯಾಚುಲರ್ಸ್ ಸಾಂಗ್ ನೀವು ನೋಡಿದೀರ ಇದು ಮೊದಲನೇ ಒಂದು ನಾವು ಏನ್ ಹೇಳಕ್ ಹೊಟ್ಟಿದ್ದೀವಿ ಅಂದ್ರೆ ಅಪಾಯವಿದ ಎಚ್ಚರಿಕೆ ಅಂದ ತಕ್ಷಣ ಟೈಟಲ್ ಕೇಳಿದ ತಕ್ಷಣ ಎಲ್ಲಾರು ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಒಂದು ಡಾರ್ಕ್ ಹಾರರ್ ಸಬ್ಜೆಕ್ಟ್ ಅನ್ನುವಂಥದ್ದು ಮೇಲ್ಮಟ್ಟಕ್ಕೆ ಕಾಣುವಂಥದ್ದು ಸೊ ಏನ್ ನಮ್ಮ ಮೊದಲನೇ ಮೋಷನ್ ಪೋಸ್ಟರ್ ರಿಲೀಸ್ ಆಯಿತು ಅದು ಕೂಡ ನೋಡಿದ ತಕ್ಷಣ ಓಕೆ ಇದು ಏನೋ ಒಂದು ಒಂದು ಸಸ್ಪೆನ್ಸ್ ಒಂದು ಡಾರ್ಕ್ ಸಬ್ಜೆಕ್ಟ್ ಅನ್ಸುತ್ತೆ ಬಟ್ ಅದಕ್ಕೆ ಈ ಬ್ಯಾಚುಲರ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ ಏನೋ ಕಾಂಟ್ರಾಸ್ಟ್ ಇದೆ ಅನ್ನೋದ್ ಈಗ ಮುಂದಿನ ನಮ್ಮ ಏನು ಲವ್ ಸಾಂಗ್ ಆಗಲಿ ಇನ್ನೊಂದು ಬರ್ತಾ ಇದೆ ಇನ್ನೊಂದಷ್ಟು ಕಂಟೆಂಟ್ ಗಳಲ್ಲಿ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಒಂದು ಫನ್ ಫೀಲ್ಡ್ ಪ್ಯಾಕೇಜ್ ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಜೊತೆಗೆ ಎಲ್ಲಾ ತರಹದ ಜಾನರ್ಸ್ ಅನ್ನ ಹೊಂದಿರುವಂತ ಒಂದು ಸಿನಿಮಾ ಸೊ ಈ ಬ್ಯಾಚುಲರ್ ಸಾಂಗ್ ಅನ್ನ ನೀವೆಲ್ಲರೂ ನೋಡಿದೀರಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ ಸೊ ಈ ಸಾಂಗ್ ಕೂಡ ಶೂಟ್ ಮಾಡಬೇಕಾದ್ರೆ ತುಂಬಷ್ಟು ಒಂದು ಒಂದಷ್ಟು ಮೆಮೊರೀಸ್ ಯಾವಾಗ್ಲೂ ಇರ್ತಿತ್ತು ನಮ್ಮ ಕಾಲೇಜ್ ಡೇಸ್ ತುಂಬಾ ಟೈಮ್ ತಗೊಂಡ್ ಶೂಟ್ ಮಾಡಿದೀವಿ ಮತ್ತೆ ನೀವು ಅಷ್ಟು ಶಾರ್ಟ್ಸ್ ನೋಡಿರ್ಬೋದು ಈ ಶಾರ್ಟ್ಸ್ ಅಷ್ಟು ತಗೊಂಡಿರ್ಬೇಕಾದ್ರೆ ಒಂದು ಪ್ಲಾನಿಂಗ್ ಇತ್ತು ಡೈರೆಕ್ಟ್ ಒಂದು ಪ್ಲಾನ್ ಮಾಡಿದ್ರು ಇಷ್ಟೊಂದು ಇದೆಯಲ್ಲ ಮಗ ಈ ಸಪರೇಟ್ ಶೂಟಿಂಗ್ ಇದಕ್ಕೋಸ್ಕರನೇ ಮಾಡೋದಕ್ಕಿಂತ ಯಾವಾಗ್ಲೂ ಅರ್ಲಿ ಮಾರ್ನಿಂಗ್ ಏನಾದ್ರೂ ಆಗಿ ಏನಾದ್ರೂ ಶೂಟ್ ಮಾಡ್ಬೇಕು ಅಂತ ಒಂದು ಡೈರೆಕ್ಟರ್ ಒಂದು ಥಾಟ್ ಇತ್ತು ಯಾವಾಗ್ಲೂ ನಮ್ಮ ಬ್ಯಾಚುಲರ್ ಸಾಂಗ್ ಮತ್ತೆ ನೆಕ್ಸ್ಟ್ ಏನು ಲವ್ ಸಾಂಗ್ ಬರ್ತಾ ಇದೆ ಇದ್ರದ ಒಂದೊಂದು ಶಾಟ್ ಯಾವಾಗ್ಲೂ ಡೈಲಿ ಅರ್ಲಿ ಮಾರ್ನಿಂಗ್ ಒಂದು ತಗೊಳ್ಳೋ ಒಂದು ರೂಢಿ ಇತ್ತು ಆರ್ಲಿ ಮಾರ್ನಿಂಗ್ ಜೋಶ್ ಆ ಸಾಂಗ್ ಅಲ್ಲಿ ಇರ್ಲಿ ಅನ್ನೋದು ಅದು ಅದು ಕಾಣ್ತಾ ಇದೆ ಅಂಡ್ ನಿಮಗೂ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ದಯವಿಟ್ಟು ಎಲ್ಲರೂ ಕೂಡ ಒಂದಷ್ಟು ಪ್ರಚಾರ ಮಾಡಿ ಇದನ್ನು ಆದಷ್ಟು ಶೇರ್ ಮಾಡಿ ಎಲ್ಲ ಕಡೆ ತಲುಪಿಸಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕಳಕಳಿಯಲ್ಲಿ ಕೇಳ್ಕೊತೀನಿ ಮತ್ತೊಮ್ಮೆ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ರಾಧಾ ನೀವೇ ತಾನೆ ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಓಕೆ ಅಂದಿದ್ದು ಸೆಂಟರ್ಗೆ ಬನ್ನಿ ನಮಸ್ಕಾರ ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು ಔಟ್ಪುಟ್ ಏನು ಬಂದಿದೆ ಅಂತ ನಾನು ಇವತ್ತೇ ನೋಡಿದ್ದು ಇದಕ್ಕೆ ಮುಂಚೆ ಜಸ್ಟ್ ರಫ್ ಕಟ್ಸ್ ಅಷ್ಟೇ ನೋಡಿದ್ದೆ ತುಂಬ ಆಯಿತು ತಮ್ಮೆಲ್ಲರಿಗೂ ಕೂಡ ಇದು ಒಂದು ಖುಷಿನ ತಂದಿದೆ ಅಂತ ಅಂದ್ಕೊಳ್ತೀನಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸಂಜೆ ಐದು ಗಂಟೆಗೆ ಈ ಒಂದು ಸಾಂಗ್ ರಿಲೀಸ್ ಆಗ್ತದೆ ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಾಂಗ್ನ ಆದಷ್ಟು ಶೇರ್ ಮಾಡಿ ಆದಷ್ಟು ಸಪೋರ್ಟ್ ಮಾಡಿ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಥ್ಯಾಂಕ್ ಯು ಸೊ ಮಚ್ ಧನ್ಯವಾದಗಳು ಅಶ್ವಿನ್ ಸರ್ ಬ್ಯಾಚುಲರ್ ಲೈಫ್ ಬಗ್ಗೆ ನಾನು ಹೇಳಕ್ಕಿದೆಯಾ ಸರ್ ಈ ಎಲ್ಲರಿಗೂ ನಮಸ್ಕಾರ ಪತ್ರಕರ್ತ ಮಿತ್ರರಿಗೆ ಫ್ರೆಂಡ್ಸ್ಗೆ ಡೈರೆಕ್ಟರ್ ಸರ್ ಪ್ರೊಡಕ್ಷನ್ ಹೌಸ್ ಎಲ್ಲರಿಗೂ ಇದು ನನಗೆ ಔಟ್ ಆಫ್ ಸಿಲೆಬಸ್ ನಮ್ಮ ಮದುವೆ ಆಗ ವರ್ಷ ಆಯಿತು ಸ್ಟಿಲ್ ನಾವು ನವೀನ್ ಶಂಕರ್ ಬ್ರದರ್ ಹೇಳ್ದಂಗೆ ಅವ್ರು ವಿಜಯನಗರ ಆದರೆ ನಮ್ಮ ಗಿರಿನಗರದಲ್ಲಿ ಇದೇ ಕತೆ ಮೂರು ಜನಕ್ಕೆ ಕೊಟ್ಟು ಏಳು ಜನ ಇದ್ವಿ ಸಿಗಾಕೊಂಡು ಎಲ್ಲ ಆಗಿತ್ತು ಯಾಕೆಂದ್ರೆ ಅವರಿಗೆ ನೀರು ಖಾಲಿಯಾದ ಆದಾಗ ಗೊತ್ತಾಯಿತು ಮೂರು ಜನ ಯಾಕೆ ಇಷ್ಟೊಂದು ಖರ್ಚು ಮಾಡ್ತಿದ್ದಾರೆ ಅಂತ ಅಲ್ಲಿ ಕದ್ದು ನಾಲ್ಕು ಜನ ಬರೋರು ಸಾಂಗ್ಸ್ ತುಂಬಾ ಚೆನ್ನಾಗಿದೆ ಆ ಜೀವನ ಮಜಾನೇ ಬೇರೆ ಬಟ್ ಈಗ ಹಿಂಗೆ ಮಾಡೋಕ್ಕಾಗಲ್ಲ ಬಟ್ ಗೋಲ್ಡನ್ ಟೈಮ್ ಅದು ಚೆನ್ನಾಗಿ ತೋರಿಸ್ರು ಸರ್ ಏ ನಮ್ಮ ಒಂಥರ ಈ ಸಮ್ಮಿಶ್ರ ಸರ್ಕಾರ ಯಾವ್ದು ಬೀಳುತ್ತೆ ಅಂತ ಗೊತ್ತಾಗ್ತಿರಲ್ಲ ಬಿಡುತ್ತೆ ಅಂತ ಹೋಗ್ತಾ ಇರುತ್ತೆ ಏನೋ ಅಡ್ಜಸ್ಟ್ಮೆಂಟ್ ಬನ್ನಿ ಎಲ್ರಿಗೂ ನಮಸ್ಕಾರ ಸಿನಿಮಾ ರಿಹರ್ಸಲ್ ಟೈಮ್ ಅಲ್ಲಿ ಸಾಂಗ್ ಕೇಳಿದ್ವಿ ಕೇಳಿಸಿದ್ರು ಡೈರೆಕ್ಟ್ರು ಅವಾಗ ಸಾಂಗ್ ಕೇಳಿ ತುಂಬಾ ಖುಷಿ ಆಯ್ತು ಸುನತ್ ಸರ್ ಬಗ್ಗೆ ಡೈರೆಕ್ಟರ್ ಬಗ್ಗೆ ಅಂದ್ರೆ ಪ್ರತಿ ಒಂದು ಲಿರಿಕ್ಸ್ ಅಲ್ಲೂ ಆಲ್ಮೋಸ್ಟ್ ಒಂದಷ್ಟು ಕಡೆ ಹೇ ನನ್ ಜೀವನದಲ್ಲೇ ನಡೆದಿದೆಯಲ್ಲ ಗುರು ಇವೆಲ್ಲ ಅಂತ ಒಂದಷ್ಟು ಕಡೆ ಅನ್ಸದಂದ್ರೆ ನಾವು ಬೆಂಗಳೂರಿಗೆ ಬಂದಲ್ಲಿಂದ ತುಂಬಾ ಘಟನೆಗಳು ಲಿರಿಕ್ಸ್ ಅಲ್ಲಿ ಏನ್ ಬಂದಿದೆ ಅವೆಲ್ಲ ತುಂಬಾ ನಡೆದಿದಾವೆ ಅದಕ್ಕೋಸ್ಕರ ತುಂಬಾ shooting ಅಲ್ಲಿ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಅಂದ್ರೆ ಕೆಲವೊಂದೆಲ್ಲ ನಾವು ಮಾಡಿರೋದೇ ಇತ್ತಲ್ಲ ಹಾಗಾಗಿ ತುಂಬಾ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿರೋ ಸಾಂಗ್ ಇದು ಈ ಸಾಂಗನ್ನ ರಿಲೀಸ್ ಮಾಡ್ಕೊಡೋಕೆ ಬಂದಿರೋ ಎಲ್ಲಾ ಸ್ಟಾರ್ಸ್ ಗಳಿಗೂ ಧನ್ಯವಾದಗಳು ಇವಾಗ ಐದ್ ಗಂಟೆಗೆ ಆನಂದ್ ಅಡಿಯೋದಲ್ಲಿ ರಿಲೀಸ್ ಆಗ್ತಿದೆ ಸಾಂಗು ಎಲ್ಲರೂ ನೋಡಿ ಶೇರ್ ಮಾಡಿ ಅಂತ ಯು ಕೇಳ್ಕೊಂತುನ್ ತೀರ್ಥಹಳ್ಳಿ ಅಂತ ನಿಮ್ ಮಾತಲ್ಲೇ ಗೊತ್ತಾಯ್ತು ತೀರ್ಥಹಳ್ಳಿ ಅವರು ಮಲ್ನಾಡವರು ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ ಹಾಗೆ ಎಲ್ಲ ಬ್ಯಾಚುಲರ್ ಸ್ಟಾರ್ಸ್ಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಡೈರೆಕ್ಟರ್ ಒಳ್ಳೆ ಸಾಂಗ್ ಮಾಡಿದ್ದಾರೆ ಎಲ್ಲರೂ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಯಾರು ಸರ್ ಮೇನ್ ಬ್ಯಾಚುಲರ್ ಹಾಂ ಅದೇ ಆಕ್ಚುಲಿ ಈ ತರದ ಒಂದು ಐಡಿಯಾ ಬಂದಾಗ ಬ್ಯಾಚುಲರ್ಸ್ ಹತ್ರ ರಿಲೀಸ್ ಮಾಡಿಸ್ಬೇಕು ಅಂತ ಐಡಿಯಾ ಬಂದಾಗ ಈ ಇಲ್ಲಿ ಯಾರು ನಿಂತಿದ್ದಾರೆ ಸರ್ ಕೂಡ ನಮ್ಮ ಒಂದು ಒಂದು ಬಟ್ ಇದಕ್ಕೆ ಯೂನಿಕ್ ಆಗಿ ಒಂದು ಐಡಿಯಾ ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡಿದಾಗ ನಮ್ಮ ತಲೆ ಸರ್ ಇಂಡಸ್ಟ್ರಿಯ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅವರೇ ಅವ್ರು ಇವ್ರ ಮಧ್ಯದಲ್ಲಿ ಇದ್ರೆ ತುಂಬಾ ಚೆನ್ನಾಗಿರೋದು ಕಾರಣಾಂತರಗಳಿಂದ ಬರಕ್ ಆಗಿಲ್ಲ ಬಟ್ ಅವರು ಅಲ್ಲಿ ಎಲ್ಲಿರ್ತಾರೋ ಅಲ್ಲಿಂದ ಹರಿಸ್ತಾರೆ ಅಂತ ಭಾವಿಸ್ತೀನಿ ಅಂಡ್ ವೆಂಕಟೇಶ್ ಸರ್ ಇದ್ರಲ್ಲ ನೀವು ಓಕೆ ಓಕೆ ನೋಡಿ ಬ್ಯಾಚುಲರ್ ಅವರು ಬರಬೇಕಿತ್ತು ಬಟ್ ಇಟ್ಸ್ ಓಕೆ ನೋ ಪ್ರಾಬ್ಲಮ್ ನಮ್ಮ ಎಲ್ಲ ಸ್ಟಾರ್ಸ್ ಗಳಿಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ವಿಕಿ ಸರ್ ನಾನು ಕೆಂಡಸಪ್ಪಿಗೆ ನೋಡ್ತಾ ಇದೀನಿ ಸರ್ ಉಗ್ರಂ ಈಗಲೂ ತಲೆ ನೆನಪಿದೆ ರಾಕೇಶ್ ಸರ್ ಮೊನ್ನೆ ಮರ್ಯಾದೆ ಪ್ರಶ್ನೆ ತುಂಬಾ ಪ್ರಾಮಿಸಿಂಗ್ ಆಗಿತ್ತು ಸರ್ ನಿಮ್ಮದು ಗುಲ್ಟು ಫಸ್ಟ್ ಡೇ ಫಸ್ಟ್ ನೋಡಿದ್ದೀನಿ ನಾನು ಸರ್ ನಿಮ್ಗೂ ತುಂಬಾ ಥ್ಯಾಂಕ್ಸ್ ಸರ್ ಎಲ್ಲರಿಗೂ ಎಲ್ರಿಗೂ ಅಂದ್ರೆ ಇಲ್ಲಿ ಬಂದಿರೋ ಅಂದ್ರೆ ನಮ್ಮಂತ ಒಂದು ಹೊಸಬರು ನಾವು ಪರಿಚಯದಿಂದಾಗಿ ಆಗಿ ಕಂಟೆಂಟು ಕಂಟೆಂಟ್ ನಮ್ಮ ಹತ್ರನೂ ಒಂದಷ್ಟು ವಿಷಯಗಳು ಇಟ್ಕೊಂಡಿರ್ತೀವಿ ಅದನ್ನ ಚಾನಲೈಸ್ ಮಾಡೋದಕ್ಕೆ ಸ್ವಲ್ಪ ಮಾಧ್ಯಮದವರಾಗಲಿ ಅಥವಾ ನಮ್ಮ ಸ್ನೇಹಿತರಾಗಲಿ ಅಥವಾ ಆಡಿಯನ್ಸ್ ಆಗಲಿ ಅಥವಾ ನೀವು ಬ್ಯಾಚುಲರ್ಸ್ ಆಗಲಿ ಹೆಲ್ಪ್ ಮಾಡಬೇಕಾಗತ್ತೆ ಹಂಗಾದಾಗ ನಮ್ಮ ಕಂಟೆಂಟು ಆ ರೀಚ್ ಆಗತ್ತೆ ಚೆನ್ನಾಗಾಗತ್ತೆ ಅಂತ ಹೇಳೋದಿಕ್ಕೆ ಹಂಗ್ ಅನ್ಕೊಳ್ತೀನಿ ಅಂಡ್ ಬರ್ತಿರೋದಕ್ಕೆ ಎಲ್ಲಾ ನಮ್ಮ ಸ್ಟಾರ್ಸಿಗೂ ತುಂಬಾ ಥ್ಯಾಂಕ್ಸ್ ಹೇಳೋ ಕೆಲಸ ಕೊಡ್ತೀನಿ ಅಪಾಯವಿಧ ಎಚ್ಚರಿಕೆ ಎತ್ತರ ಚಿತ್ರ ತಗೊಂಡೋದ್ರಿಂದ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಒಂದು ಹತ್ತು ಫೋಟೋ ಆಪರ್ಚುನಿಟಿ ಎಲ್ಲಾ ಬ್ಯಾಚುಲರ್ಸ್ ಜೊತೆ ಅಪಾಯವಿದಿ ಎಚ್ಚರಿಕೆ ಚಿತ್ರ ತಂಡದವರಿದೀರಾ